ನಮಸ್ಕಾರ ವೀಕ್ಷಕರೇ, Karavali Nadi YouTube ಚಾನೆಲ್ಗೆ ಸ್ವಾಗತ. ನಾನು ಅರ್ಪಿತಾ ಕುಂದರ್. ಕತ್ತಲಿಗೂ ಭಯಕ್ಕೂ ಬಂಧಿಯಾದ ಈ ಅರಣ್ಯ ಭಾಗ ಹೊಸ ಬೆಳಕಿಗೆ ಆಸೆ ಇಲ್ಲದಂತಿತ್ತು. ಆದ್ರೆ ಈಗ ಇಲ್ಲಿಗೆ ಹೊಸ ಕಲೆ ಬಂದಿದೆ. ನಕ್ಸಲ್ ನೆರಳು ನಿಂತ ಕಡೆ ಸೂರ್ಯ ಬೆಳಕು ಹರಿದಿದೆ. ಗುಂಡುಗಳ ರಪ್ಪಟೆ ಕಳೆದ ಮನೆಗಳಿಗೆ ಈಗ ಸೌರ ದೀಪಗಳ ಶಾಂತಿಯ ಹನಿ ಬಂದಿದೆ. Most wanted Naxal Vikram Gowda encounter ಆದ ಮನೆ ಸಹಿತ ಕಗ್ಗತ್ತಲಿನ ಕಾಡಿನ ನಿವಾಸಿಗಳಿಗೆ ಬೆಳಕಾಗಿದ್ದು ಯಾರು? ವಾಹನ ಹೋಗದಷ್ಟು ಕಠಿಣ ಸ್ಥಿತಿಯಲ್ಲಿ ಕಬ್ಬಿನಾಲೆ ನಿವಾಸಿಗಳ ಬಾಳಲ್ಲಿ ಭರವಸೆಯ ಜೊತೆಗೆ ಬೆಳಕು ಹರಿಸಿದವರು ಯಾರು? ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ, ನೋಡ್ಕೊಂಡು ಬರೋಣ ಬನ್ನಿ.
ಹೌದು, ಇದೆ ನೋಡಿ the most wanted Naxal Saket Rajan ಶಿಷ್ಯ ವಿಕ್ರಮ್ ಗೌಡ ಎನ್ಕೌಂಟರ್ಗೆ ಬಲಿಯಾದ ಜಾಗ. ಹೆಬ್ರಿ ತಾಲೂಕಿನ ಪೀತಬೈಲು ಜಯಂತ್ ಗೌಡ ಮನೆಯ ದೃಶ್ಯ. ಇದೇ ಅಂಗಳದಲ್ಲಿ ಗುಂಡಿನ ಸುರಿಮಳೆಗೈದು ಎಎನ್ಎಫ್ ಪಡೆ ವಿಕ್ರಮ್ ಗೌಡನನ್ನ ನೆಲಕ್ಕುರುಳಿಸಿತ್ತು. ಇಪ್ಪತ್ತು ವರ್ಷದ ನಕ್ಸಲ್ ಚಟುವಟಿಕೆಗೆ ಬ್ರೇಕ್ ಬಿದ್ದಿತ್ತು. ಕತ್ತಲು ತುಂಬಿದ್ದ ಈ ಪರಿಸರದ ಮನೆಗಳಲ್ಲಿ ಈಗ ಸೂರ್ಯೋದಯವಾಗಿದೆ. ಅಭಿವೃದ್ಧಿಯ ಬೆಳಕು ಹರಿದಿದೆ. ಉಡುಪಿ ಜಿಲ್ಲೆಯ ಹೆಬ್ರಿ ತಾಲೂಕಿನ ಕಬ್ಬಿನಾಲೆ ಪೀತಬೈಲಿನಲ್ಲಿ ಐದು ಆದಿವಾಸಿ ಕುಟುಂಬಗಳು ದಶಕಗಳಿಗೂ ಅಧಿಕ ಕಾಲದಿಂದ ವಾಸ ಮಾಡುತ್ತಿವೆ. ನಕ್ಸಲ್ ಚಟುವಟಿಕೆಯ ಭಯದಲ್ಲಿ ಬದುಕುತ್ತಿದ್ದ ಇವರು ಮೂಲ ಸೌಕರ್ಯಗಳಿಲ್ಲದ ಕಾಡು ಮನೆಗಳಲ್ಲೇ ದಿನ ಕಳೀತಾ ಇದ್ರು. ಇಲ್ಲಿಗೆ ಸೂಕ್ತ ರಸ್ತೆ ಸಂಪರ್ಕವಿಲ್ಲ, ವಿದ್ಯುತ್ ಅಂತೂ ಇಲ್ಲಿಗೆ ತಲುಪಲೇ ಇಲ್ಲ. ಕಳೆದ ನವೆಂಬರ್ನಲ್ಲಿ ನಕ್ಸಲ್ ನಾಯಕ ವಿಕ್ರಮ್ ಗೌಡ ಎನ್ಕೌಂಟರ್ ಆದ ನಂತರ ಈ ಪ್ರದೇಶದಲ್ಲಿ ಅಭಿವೃದ್ಧಿಯ ಶಕೆ ಶುರುವಾಗಿದೆ. ನಕ್ಸಲ್ ನಾಯಕ ವಿಕ್ರಮ್ ಗೌಡ ಮೃತಪಟ್ಟ ಪೀತಬೈಲು ಜಯಂತಗೌಡ ಮನೆ ಸೇರಿದಂತೆ ತಿಂಗಳಮಕ್ಕಿ ನಾರಾಯಣಗೌಡ, ಆನಂದಗೌಡ ತಿಂಗಳಮಕ್ಕಿ, ಲಕ್ಷ್ಮಣಗೌಡ ತಿಂಗಳಮಕ್ಕಿ, ಸುಧಾಕರ ಗೌಡ ಪೀತಬೈಲು ಈ ಐದು ಮನೆಗಳಿಗೆ ಸೋಲಾರ್ ದೀಪ ಅಳವಡಿಕೆಯಾಗಿದೆ. ರಾಜ್ಯ ಸರ್ಕಾರದ ಪ್ರೋತ್ಸಾಹದಿಂದ ಜಿಲ್ಲಾ ಪಂಚಾಯತ್ ಕೆಲ್ಟೆಕ್ ಎನರ್ಜೀಸ್ ಲಿಮಿಟೆಡ್ ವರಂಗ, ಸೆಲ್ಕೋ ಸೋಲಾರ್ ಲೈಟ್ ಪ್ರೈವೇಟ್ ಲಿಮಿಟೆಡ್ನ ಕಂಪನಿಗಳು ಇಲ್ಲಿನ ಐದು ಮನೆಗಳಿಗೆ ತಲಾ ಒಂದು ಪಾಯಿಂಟ್ ಒಂದು ಐದು ಲಕ್ಷ ರೂಪಾಯಿಯಂತೆ ಐದು ಪಾಯಿಂಟ್ ಏಳು ಐದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸೋಲಾರ್ ಅಳವಡಿಸಿ ಕತ್ತಲನ್ನ ದೂರ ಮಾಡಿದ್ದಾರೆ. ಜಿಲ್ಲಾ ಆರೋಗ್ಯ ಇಲಾಖೆಯ ನಿವೃತ್ತ ಅಧಿಕಾರಿ ನಾಗಭೂಷಣ್ ಉಡುಪ ಇವರುಗಳು ಕೈಜೋಡಿಸಿದ್ದಾರೆ. ಇಪ್ಪತ್ತು ಕಿಲೋಮೀಟರ್ ದೂರದ ಹೆಬ್ರಿಯಿಂದ ಸುಮಾರು ಹತ್ತು ಕಿಲೋಮೀಟರ್ ದೂರ ಕಾಲ್ನಡಿಗೆಯಲ್ಲಿ ಇವರು ವಾಸ ಮಾಡುವ ಮನೆಗಳಿಗೆ ಹೋಗಬೇಕು. ಅತಿ ದುರ್ಗಮ ಪ್ರದೇಶದ ದಾರಿಯಲ್ಲಿ ಪ್ರತಿ ಹೆಜ್ಜೆ ಹೆಜ್ಜೆಗೂ ಭೀತೆ. ಇನ್ನೊಂದೆಡೆ ಒಂದು ರಸ್ತೆ ತಡೆದಾಟಿ ಇನ್ನೊಂದು ಕಡೆ ತಲುಪುವಷ್ಟರಲ್ಲಿ ಮತ್ತೊಂದು ಮರ ರಸ್ತೆಗೆ ಉರುಳುವ ಭೀತೆ. ಇಂತಹ ಆತಂಕದ ದಾರಿಯಲ್ಲಿ ಸೋಲಾರ್ ಅಳವಡಿಕೆ ಕಂಪನಿಯ ಸಿಬ್ಬಂದಿಗಳು ಸಾಹಸ ಮೆರೆದು ಸೋಲಾರ್ ಅಳವಡಿಕೆ ಸಾಮಗ್ರಿಗಳನ್ನು ಹೊತ್ತು ಬೆಟ್ಟಕ್ಕೆ ಒಯ್ದಿದ್ದಾರೆ. ಅವರ ಭೀತಿಯ ದಾರಿಗೆ ರಕ್ಷಕರಾಗಿ ನಿಂತವರು ಹೆಬ್ರಿ ವಿಭಾಗದ ಎಎನ್ಎಫ್ ಪಡೆಯ ಯೋಧರು ಮತ್ತು ಪೊಲೀಸರು. ಇಲ್ಲಿ ಎಎನ್ಎಫ್ ಪಡೆಯ ಪೊಲೀಸರು ಕೇವಲ ಭದ್ರತೆ ಅಷ್ಟೇ ಒದಗಿಸಿಲ್ಲ, ಅಂಗಿ ಕಳಚಿ ತಲೆಗೆ ಬಟ್ಟೆ ಕಟ್ಟಿ ಸೋಲಾರ್ ಸಾಮಗ್ರಿ, ಬ್ಯಾಟರಿ ಇವೆಲ್ಲವನ್ನ ಹೊತ್ತೊಯ್ದಿದ್ದಾರೆ. ಗುದ್ದಲಿ ಹಿಡಿದು ಪ್ಯಾನೆಲ್ ಅಳವಡಿಸಲು ಸಹಕರಿಸಿದ್ದಾರೆ. ಈ ಮೂಲಕ ಬೆಟ್ಟದ ಮೇಲಿನ ಜೀವಗಳ ಬಾಳಲ್ಲಿ ಬೆಳಕು ಮೂಡಿಸಲು ಮಾನವೀಯತೆ ತೋರಿ ಮಾದರಿ ಅಧಿಕಾರಿಗಳು ಎನಿಸಿಕೊಂಡಿದ್ದಾರೆ. ಹಾಗಂತ ಅಧಿಕಾರಿಗಳ ಸ್ಪಂದನೆ ಇದೇ ಮೊದಲಲ್ಲ. ಈ ಹಿಂದೆಯೂ ಮನೆ ನಿರ್ಮಾಣ, ದಿನಸಿ ನೀಡಿ ಸಹಕರಿಸಿದ್ರು. ಅಂತೂ ಇಂತೂ ಐನೂರ ನಲವತ್ತೈದು ವ್ಯಾಟ್ನ ಸೋಲಾರ್ ಪ್ಯಾನೆಲ್ ಅಳವಡಿಕೆ, ನೂರು ಎಎಚ್ ಬ್ಯಾಟರಿ, ಎರಡು ಸಾವಿರದ ಒಂದು ಪಾಯಿಂಟ್ ನಾಲ್ಕು ಕೆವಿ ಇನ್ವರ್ಟರ್ ಅಳವಡಿಕೆಯಿಂದ ಕಾಡಿನೊಳಗಿನ ಐದು ಮನೆಯಲ್ಲಿ ಬೆಳಕು ಮೂಡಿದೆ. ಮನೆಯೊಳಗೆ ಲೈಟ್ ಬೆಳಕು ಹರಿದಿದೆ. ಟಿವಿ, ಮಿಕ್ಸಿ, ಫ್ಯಾನ್ ಶಬ್ದ ಮಾಡಲಾರಂಭಿಸಿದೆ. ನಮಗೆ ಇದು ಕೇವಲ ಬೆಳಕು ಮಾತ್ರವಲ್ಲ, ಬದುಕಿಗೆ ಶಕ್ತಿ ಸಿಕ್ಕಿದೆ ಎಂದು ಬೆಳಕು ಹರಿಸಿದ ಸರ್ಕಾರ ಮತ್ತು ಕಂಪನಿಯವರಿಗೆ ಮುಖದಲ್ಲಿ ಸಾರ್ಥಕತೆಯ ಮಂದಹಾಸ ಬೀರುತ್ತಲೇ ಧನ್ಯವಾದ ಹೇಳಿದ್ದಾರೆ ಇಲ್ಲಿಯ ನಿವಾಸಿಗಳು.
ಕಾಡಿನ ಕತ್ತಲಲ್ಲಿ ಬೆಳಕಿನ ಹರಿಕಾರ ಸೂರ್ಯ. ನಕ್ಸಲ್ ಭೀತಿಯಿಂದ ಡೆವಲಪ್ಮೆಂಟ್ ಫ್ರೀಡಂ ಕಡೆಗೆ ಹೆಜ್ಜೆ ಹಾಕುತ್ತಿರುವ ಈ ನೆರವಿನ ಘಟನೆ ಇತರೆ ಪೀಡಿತ ಪ್ರದೇಶಗಳಿಗೂ ಮಾದರಿ ಆಗಲಿ ಅನ್ನೋದು ನಮ್ಮ ಹಾರೈಕೆ. ಇಂದಿನ ವಿಶೇಷ ವರದಿ ಇಲ್ಲಿಗೆ ಮುಕ್ತಾಯವಾಯಿತು. ಮತ್ತೊಂದು ವಿಶೇಷ ಸ್ಟೋರಿಯೊಂದಿಗೆ ಮತ್ತೆ ನಿಮ್ಮ ಮುಂದೆ Karavali Nadi.